ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಣ್ಣ, ಹೇಳಿ.
ಸರ್, Hyundai santro ಅಲ್ಲ ಗಾಡಿ ಕಳಿಸಿರೋದು?
santro.
ಮಾಡಲ್ ಎಷ್ಟು ಗಾಡಿ ಇದು?
ಇದು ಫೋರ್ ಮಾಡಲು, ಟೂ ತೌಸಂಡ್ ಫೋರ್ ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಫೋರ್ತ್, ನಾಲ್ಕನೇ ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸು ಎಫ್ ಸಿ ಲ್ಯಾಪ್ಸ್ ಆಗಿದೆ. ಎಫ್ ಸಿ ಇನ್ಸೂರೆನ್ಸು ಬೇಕು ಅಂದ್ರೆ ಒಂದು ಇಪ್ಪತ್ತು ಫೈನಲ್ ರೇಟು.
ಹ್ಞೂ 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 ಹ್ಞೂ
ನಾನೇ ಮಾಡಿಸ್ಕೊಡ್ತೀನಿ. ಇಲ್ಲ ಅವ್ರು ಮಾಡಿಸ್ಕೊತೀನಿ ಅಂದ್ರೆ ಒಂದು ಲಕ್ಷ ಫೈನಲ್ ಕೊಟ್ಬಿಡ್ತೀನಿ.
ಟೂ ತೌಸಂಡ್ ಫೋರ್ ಮಾಡಲಾ?
ಹಾಂ, ಫೋರ್ ಮಾಡಲು.
ಡಾಕ್ಯುಮೆಂಟ್ಸ್ ಏನಾದ್ರು ಲ್ಯಾಪ್ಸ್ ಇದೆಯಾ?
ಹಾಂ, ಇವಾಗ ನಾಲ್ಕು ತಿಂಗಳಾಗೈತೆ, ಮೂರ್ ನಾಲ್ಕು ತಿಂಗಳಾಗೈತೆ ಅಷ್ಟೇ ಲ್ಯಾಪ್ಸ್ ಆಗಿ.
ಹಾಂ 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 ಓನರ್ ಎಷ್ಟಂದ್ರೆ?
Fourth owner.
Fourth running.
ಗಾಡಿ ಕಂಡೀಷನ್ ಗಾಡಿ ಕಂಡೀಷನ್ ಚೆನ್ನಾಗಿದೆ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ತೊಂಬತ್ತು ತೊಂಬತ್ತು ಚಿಲ್ಲರೆ ಇತ್ತು ನನ್ನ ಹತ್ರ. ನಾನು ಒಂದು ಹನ್ನೆರಡು ಸಾವಿರ ಓಡಿಸಿದ್ದೀನಿ. ಒಂದ್ ಲಕ್ಷ ಒಂದು ಒಂದ್ ಲಕ್ಷದ ಎರಡು ಸಾವಿರ ಮೂರು ಸಾವಿರ ರನ್ನಿಂಗ್ ಇದೆ.
ಇಂಜಿನ್ ಕಂಡೀಷನ್?
ಅಣ್ಣ, ಇಂಜಿನ್ ಕಂಡೀಷನ್ ಸೂಪರ್ ಆಗಿದೆ. ಬೇಕಾದ್ರೆ ಚೆಕ್ ಮಾಡ್ಸ್ಕೊಂಡ್ ತಗೊಳ್ಳಿ ಗಾಡಿನ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಅಣ್ಣ, ನಮ್ದು ನನ್ನ ಕೈಲಿ ಬರ್ತಾ ಇರೋದು ಏಯ್ಟೀನ್ ಬರ್ತೈತೆ, ಏಯ್ಟೀನು ನೈನ್ಟಿ ನೈನ್ಟೀನ್ ಬರ್ತದೆ ಹೈವೇ.
ಹ್ಞೂ
ಟ್ವೆಂಟಿ ಹತ್ರ ಹೋದ್ರೆ. ಮಾಮೂಲಿ ಸಿಟಿಲೆಲ್ಲ ಮಾಮೂಲಿ ಸ್ಯಾಂಟ್ರೋ ಹದಿನೈದು ಹದಿನಾರು ಅಷ್ಟೇ.
ಫೀಚರ್ಸ್ ಏನು ಗಾಡಿ ಇದು ಒಳಗಡೆ?
ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ
ಬ್ಲೂಟೂತ್ ಆ್ಯಂಪ್ ಇದೆ.
ಹ್ಞೂ
ಊಫರ್ ಇಲ್ಲ, ಆ್ಯಂಪ್ ಇದೆ.
ಹಾಂ, ಆಯ್ತು. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಸ್ಪೀಕರ್ ಹಾಕ್ಸಿದೀನಿ.
ಎಕ್ಸ್ಟ್ರಾ ಸ್ಪೀಕರ್ ಹಾಕಿ.
ನಾಲ್ಕು ನಾಲ್ಕು ಡೋರ್ ಹತ್ರ ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ನಾಲ್ಕು ಫ್ರಂಟ್ ಎರಡು ಡೋರ್ಗೆ ಎಕ್ಸ್ಟ್ರಾ ಸ್ಪೀಕರ್ ಹಾಕ್ಸಿದೀನಿ.
ಹ್ಞೂ
ಟಾಪು ಬ್ಯಾಕ್ ಸೈಡ್ ಡಿಕ್ಕಿ ಡೋರ್ಗೆ ಡೋರ್ಗೆನೆ ಎರಡು ಎರಡು ಸ್ಪೀಕರ್ ಎಕ್ಸ್ಟ್ರಾ ಹಾಕ್ಸಿದೀನಿ.
ಇಂಜಿನ್ ಎಲ್ಲ ಚೆನ್ನಾಗೈತೆ?
ಇಂಜಿನ್ ಚೆನ್ನಾಗಿದೆ ಅಣ್ಣ. ಗಾಡಿ ಬೇಕಾದ್ರೆ ಚೆಕ್ ಮಾಡ್ಕೊಂಡು ತಗೊಳ್ಳಿ ಗಾಡಿನ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಮಾಮೂಲಿ ಸಣ್ಣ ಪುಟ್ಟವಿದಾವೆ.
ಹ್ಞೂ ಲೊಕೇಶನ್ ಗಾಡಿ ಇರೋದು?
ಅಣ್ಣ, ನಮ್ದು ಇಲ್ಲಿ ಮಾಗಡಿ ರೋಡ್, ಏರವಳ್ಳಿ ಕ್ರಾಸ್ ಬಂದ್ರೆ ಸಾಕು.
ಈರುಳ್ಳಿ ಕ್ರಾಸ್, ಮಾಗಡಿ ರೋಡ್.
ಹ್ಮ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ನಮ್ಗೆ ಎಫ್ ಸಿ ಮಾಡಿಸ್ಕೊಡ್ಬೇಕು ಅಂದ್ರೆ ನಾನು ಒಂದು ಇಪ್ಪತ್ತು ಹೇಳ್ತೀನಿ ಫೈನಲ್ಲು.
ಹ್ಞೂ
ಅವರೇ ಮಾಡಿಸ್ಕೊತೀನಿ ಅಂದ್ರೆ ಒಂದು ಲಕ್ಷ ಡೆಡ್ ಡೆಡ್ ಅಮೌಂಟು.
ಒಂದು ಲಕ್ಷ?
ಅಷ್ಟೇ. ಹಾಂ, ಫೈನಲ್ ಅಷ್ಟೇ.
ಒಂದು ಲಕ್ಷ ಫೈನಲ್?
ಅದಕ್ಕಿಂತ ಕಮ್ಮಿ ಆಗಲ್ಲ. ಹ್ಮ್.
ಒಂದು ಲಕ್ಷಕ್ಕೆ ಮಾಡ್ಕೊಡ್ತೀರಾ? ಎಫ್ ಸಿ ಅವರೇ ಮಾಡಿಸ್ಕೋಬೇಕು.
ಹಾಂ, ಎಫ್ ಸಿ ಎಫ್ ಸಿ ಅವರೇ ಮಾಡಿಸ್ಕೋಬೇಕು. ಎಫ್ ಸಿ ನೀವೇ ನೀವೇ ಮಾಡಿಸ್ಕೊಡಿ ಅಂದ್ರೆ ನಾನು ಒಂದು ಇಪ್ಪ ಒಂದು ಇಪ್ಪತ್ತು ಕೊಟ್ರೆ ನಾನು ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಒಂದು ಇಪ್ಪತ್ತು. ಹ್ಞೂ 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 ಇಲ್ಲ, ಏನು ಬೇಡ ಅಂದರೆ ಒಂದು ಲಕ್ಷ ಫೈನಲ್ ಹೇಳ್ತಿದ್ದೀರಾ?
ಹಾಂ, ಒಂದು ಲಕ್ಷ ಫೈನಲ್, ಅವರೇ ಮಾಡಿಸ್ಕೊತೀನಿ ಅಂದ್ರೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒಂದು ಲಕ್ಷಕ್ಕೆ ಗಾಡಿ ಕೊಡಿ ಅಣ್ಣ.
ಅಣ್ಣ, ಆಯ್ತಣ್ಣ, ಬರಲಿ, ಫೋನ್ ಮಾಡಲಿ.
Thank you.
ಖಂಡಿತವಾಗ್ಲೂ.